ಒಂದ್ ಕಡೆ ಈ ಮೂಡ ಪ್ರಕರಣದಿಂದ ಅಟೆನ್ಷನ್ ಡೈವರ್ಷನ್ ಮಾಡಲಿಕ್ಕೆ ಸರ್ಕಾರನೇ ವ್ಯವಸ್ಥೆ ಮಾಡ್ತಾ ಇದೆಯಾ ಹೇಗೆ?
ನೂರ ನೂರಕ್ಕೆ ನೂರು ಇವತ್ತು ಅವರು ಭ್ರಷ್ಟಾಚಾರದಲ್ಲಿ ಈ ಸರ್ಕಾರ ಸಂಪೂರ್ಣವಾಗಿ ಮುಳುಗಿರೋ ಕಾರಣ ಏನಾದರೂ ಮಾಡಿ ಡೈವರ್ಷನ್ ತಗೊಳ್ಬೇಕು ಅನ್ನೋದು ಅವರ ಉದ್ದೇಶ. ಜ ಈ ಇದು ಗಣತಿ ಬಂದಿರೋದು ಇವತ್ತಲ್ಲ, ಅವರು ಮೊದಲಿದ್ದ ಅಧಿಕಾರದಲ್ಲಿದ್ದಾಗಲೇ ಬಂದಿತ್ತು. ಮತ್ತು ಕೋಲ್ಡ್ ಸ್ಟೋರೇಜಲ್ಲಿ ಯಾಕಿಟ್ರಿ ಅವತ್ತು? ಭಯ ಇತ್ತಾ? ಏನಾದರೂ ಇದನ್ನು ಇದು ಮಾಡಿದರೆ ನಾವು ಸೋತು ಬಿಡ್ತೇವೆ, ನಾವು ಅಧಿಕಾರಕ್ಕೆ ಬರೋದಿಲ್ಲ ಅನ್ನೋ ಭಯ ಇತ್ತಾ? ಅಥವಾ ಇನ್ನು ಮುಂದಕ್ಕೆ ಯಾವತ್ತೂ ನಾವು ಅಧಿಕಾರಕ್ಕೆ ಬರೋದಿಲ್ಲ, ಹೋದರೆ ಹೋಗ್ಲಿ ಬಿಡಿ, ಇವತ್ತು ಮಾಡಿಬಿಡೋಣ ಅನ್ನೋ ತಾತ್ಸಾರಕ್ಕೆ ಬಂದಿದ್ದೀರಾ? ಇದು ಮೊದಲನೇದಾಗಿ ಜನಗಣತಿ ಮಾಡ್ತಕ್ಕಂಥದ್ದು ಸರ್ಕಾರದ ಕೆಲಸ ಅಲ್ಲ. ಜನಗಣತಿ ಮಾಡಬೇಕಾಗಿರೋದು ಸೆನ್ಸಸ್ ಡಿಪಾರ್ಟ್ಮೆಂಟು. ನೀವು ಮಾಡಬೇಕಾಗಿರೋದು ಸಾಮಾಜಿಕ ಮತ್ತು ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೆ, ಯಾರು ಮುಂದುವರೆದಿದ್ದಾರೆ, ಅವದನ್ನು ಹೇಗೆ ಸರಿದೂಗಿಸ್ಬೇಕು, ಇಂಥದ್ದನ್ನು ಮಾಡ್ತಕ್ಕಂಥ ಒಂದು ಅಧಿಕಾರ ನಿಮಗಿದೆ. ಅದನ್ನು ನೀವು ಜಾತಿ ಗಣತಿ ಮಾಡಿಬಿಟ್ಟಿದ್ದೀವಿ, ಇವರು ಇಷ್ಟು ಸಂಖ್ಯೆ ಇದ್ದಾರೆ, ಅವರು ಅಷ್ಟು ಸಂಖ್ಯೆ ಇದ್ದಾರೆ, ಅದನ್ನು ನೀವು ಸರ್ಟಿಫಿಕೇಟ್ ಕೊಡೋಕೆ ಹೋಗಿದ್ದೀರಲ್ಲ, ಅದರಿಂದ ಕೆಲವರಿಗೆ ನೀವು ಮಾಡಿದ್ದು ಕೂಡ ಹೋಗ್ಲಿ ಒರಿಜಿನಲ್ ಹಾಗೆ ಇಟ್ಕೊಂಡ್ರಾ, ಲೀಕ್ ಆಗೋಯ್ತು. ಲೀಕ್ ಆದಮೇಲೆ ಏನಾಯಿತು, ಜನರಿಗೆ ಓ ನಮ್ಮ ಜನಾಂಗ ಕಮ್ಮಿ ತೋರಿಸಿದ್ದಾರೆ, ಆ ಇನ್ನಾರನ್ನೋ ಜಾಸ್ತಿ ತೋರಿಸಿದ್ದಾರೆ ಅನ್ನೋ ಗೊಂದಲಕ್ಕೆ ಬಂದರು. ಅದರಿಂದಾಗಿ ಪರ ವಿರೋಧಗಳು ಪ್ರಾರಂಭ ಆಗಿದೆ. ಅದಕ್ಕೆ ಸರಿಯಾಗಿ ಸರಿದೂಗಿಸಿ ಕೊಡ್ತಾ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಮಾಜಿಕ ಮತ್ತು ಆರ್ಥಿಕ ಸರ್ವೆ ನೀವು ಮಾಡಿದರೆ ತಪ್ಪಿಲ್ಲ, ಜಾತಿ ಗಣತಿ ಮಾಡೋದು ನಿಮ್ಮ ಕೆಲಸ ಅಲ್ಲ. ಅದರಿಂದ.